ನನ್ನ ಮತ್ತು ಸಿದ್ದರಾಮಯ್ಯ ಪರಿಚಯ ನಾಲ್ಕು ದಶಕಕ್ಕಿಂತ ಹೆಚ್ಚಾಯಿತು. ಮೈಸೂರು ಮುಡಾ ಇದು ಸೈಟ್ ಮಂಜೂರಾದಾಗ ಯಾವ ಸರ್ಕಾರ ಅಧಿಕಾರದಲ್ಲಿ ಇತ್ತು? ಇಡೀ ರಾಜ್ಯದಲ್ಲಿ ಧರಣಿ ಮಾಡ್ತೇವೆ, ಇದು ನಮಗೇನೋ ನಿಂದಿಸ್ಲಿಕ್ಕೆ ಆಗುವುದಿಲ್ಲ. ಕೆಲವು ಜನರಿಗೆ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಹಿಸುವ ಶಕ್ತಿ ಇಲ್ಲ. ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಸಿದ್ದರಾಮಯ್ಯ ರಾಜ್ಯಪಾಲರು ಮಾಡಿದ ಆದೇಶ ಬಗ್ಗೆ ನಿರ್ಣಯ ಕೊಟ್ಟ ನಂತರ ಅನಾವಶ್ಯಕವಾದ ಚರ್ಚೆ ರಾಜ್ಯದಲ್ಲಿ ನಡೀತಾ ಇದೆ. ನನ್ನ ಮತ್ತು ಸಿದ್ದರಾಮಯ್ಯ ಪರಿಚಯ ನಾಲ್ಕು ದಶಕಕ್ಕಿಂತ ಹೆಚ್ಚಾಯಿತು. ಅವರ ಒಬ್ಬ ಸಜ್ಜನ ವ್ಯಕ್ತಿ, ಅವರ ಚಾರಿತ್ರ್ಯ ಬಗ್ಗೆ, ಅವ್ರ ಕೆಲಸದ ಬಗ್ಗೆ, ಅವ್ರ ತಂದ ಕಾರ್ಯಕ್ರಮ ಅನುಷ್ಠಾನ ಮಾಡಿದ ಬಗ್ಗೆ, ಐದು ಗ್ಯಾರಂಟಿ ಬಗ್ಗೆ ಜನ ಮೆಚ್ಚಿದಾರ ವಿನ ಯಾರೂ ಟೀಕೆ ಟಿಪ್ಪಣಿ ಮಾಡಿಲ್ಲ. ಅಥವಾ ಅವ್ರ ಜೀವನದಲ್ಲಿ ಇವತ್ತಿನ ತನಕ ಯಾವುದೂ ಹಣ ದುರುಪಯೋಗ ಮಾಡಿದ್ದು, ಭ್ರಷ್ಟಾಚಾರದ ಅಪವಾದನೆ ಯಾರೂ ಮಾಡಿಲ್ಲ, ಯಾರೂ ಮಾಡಲಿಕ್ಕೂ ಶಕ್ತಿ ಇಲ್ಲ. ಆದರೆ ಈ ಮುಡಾ ವಿಚಾರದಲ್ಲಿ ಹದಿನಾಲ್ಕು ಸೈಟ್ಗಳು ಅವರ ಧರ್ಮಪತ್ನಿ ಹೆಸರಿನಲ್ಲಿ ಮೈಸೂರು ಮುಡಾ ಮಂಜೂರಿ ಮಾಡಿದ ನಂತರ ಇವತ್ತು ಅನಾವಶ್ಯಕವಾದ ವಾದ ವಿವಾದ ಮಾಡ್ತಾ ಇದೆ. ಇದು ಸೈಟ್ ಮಂಜೂರಾದಾಗ ಯಾವ ಸರ್ಕಾರ ಅಧಿಕಾರದಲ್ಲಿ ಇತ್ತು? ಬಿಜೆಪಿ ಸರ್ಕಾರ ಇತ್ತಲ್ಲ, ಮುಡಾದಲ್ಲಿ ಬಿಜೆಪಿ ಜನನೇ ಇದ್ರಲ್ಲ. ಹಾಗಾದ್ರೆ ಅವರು ಏನು ಇವತ್ತು ನೈತಿಕ ಅಧಿಕಾರ ಇದೆ ಅದ್ರ ಬಗ್ಗೆ ಮಾತಾಡೋದು? ಅವ್ರದೇ ಸರ್ಕಾರ ಅದೇ, ಅವರು ಇದ್ದಾಗ ಇದು ಅಲಾಟ್ ಆಗಿದ್ದ ಸೈಟ್ಸು. ಅವರ ಭಾವ ಮಲ್ಲಿಕಾರ್ಜುನ ಸ್ವಾಮಿ ಒಂದು ಮೂರು ಎಕರೆ ಜಮೀನು ಅವ್ರ ತಂಗಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಯವರ ಧರ್ಮಪತ್ನಿ ಪಾರ್ವತಿ ಹೆಸರಲ್ಲೇ ಮಾಡಿದರು. ಅದು ಸಹ ಮುಡಾದಿಂದ ಅಕ್ವೈರ್ ಆಯಿತು. ಹಾಗಾಗಿ ಮುಡಾನೇ ತೀರ್ಪು ಮಾಡಿ ಈ ಹದಿನಾಲ್ಕು ಸೈಟ್ ಕೊಟ್ಟಿದ್ವಿನ ಸಿದ್ದರಾಮಯ್ಯ ಹೋಗ್ರಿ, ಅವ್ರ ಧರ್ಮಪತ್ನಿ ಹೋಗಿ ನಮಗೂ ನೀವು ಹತ್ತು ಸೈಟ್ ಕೊಡ್ರಿ, ಹದಿನಾಲ್ಕು ಸೈಟ್ ಕೊಡ್ರಿ, ಹನ್ನೆರಡು ಸೈಟ್ ಕೊಟ್ಟು ಕೊಟ್ಟು ಕೇಳಿಲ್ಲ. ಮತ್ತು ಇಷ್ಟು ವರ್ಷ ಆದ ನಂತರ ಇವತ್ತು ಈ ಪ್ರಕರಣ ಬಗ್ಗೆ ಚರ್ಚೆ ಮಾತಾಡೋದು ಮಾಡೋದು, ಅಪವಾದ ಮಾಡೋದು ಎಷ್ಟು ಸರಿ? ಸೊ ಇದು ರಾಜಕೀಯ ಪ್ರೇರಿತದೆ. ಕೆಲವು ಜನರಿಗೆ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಹಿಸುವ ಶಕ್ತಿ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಆಗಲಿ, ಅವರ ಕುಟುಂಬದ ಕಡೆಯಿಂದ ಆಗಲಿ ಯಾವುದೂ ಕಾನೂನಿನ ಉಲ್ಲಂಘನೆ ಆಗಿದ್ದು ಇರುವುದಿಲ್ಲ. ಮತ್ತೀಗ ಕೋರ್ಟು ಆದೇಶ ಮಾಡಿದ್ದಾರೆ ಇನ್ಕ್ವೈರಿ ಮಾಡ್ಬೇಕಂತ. ಇನ್ಕ್ವೈರಿ ಮಾಡಲಿ, ಸಿದ್ದರಾಮಯ್ಯ ಹೇಳಿದ್ದಾರೆ ಮಾಡಿ ಅಂತ ಹೇಳಿದ್ದಾರೆ, ಮಾಡಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ನಾಟು ಬಂದಿದ್ದಾರೆ. ಸಿದ್ದರಾಮಯ್ಯಗೂ ಒಂದು ಅವಕಾಶ ಇದೆ, ಇದೇ ಹೈಕೋರ್ಟ್ದಲ್ಲಿ ರೀಟ್ ಅಪೀಲ್ಗೆ ಹೋಗ್ಬೋದು ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು.
ಆ ಜಜ್ಮೆಂಟ್ ಏನಿದೆ ಅಂತ ನೋಡಿ ನ್ಯಾಯವಾದಿಗಳ ಸಲಹೆ ಸಹಕಾರ ಮಾಡಿ ಅವರ ಅಭಿಪ್ರಾಯ ತಗೊಂಡು ಮುಂದಿನ ಕ್ರಮ ತಗೊಳ್ಬೋದು. ಅದು ಇವತ್ತು ಪ್ರತಿದಿನ ಮುಂಜಾನೆಯಿಂದ ಸಂಜೆ ತನಕ ಇದರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ವಿನಃ ಬೇರೆ ಯಾವ ವಿಚಾರದಲ್ಲಿ ಇವತ್ತು ಚರ್ಚೆ ಆಗ್ತಾ ಇಲ್ಲ. ಇದು ಸರಿಯಲ್ಲ. ರಾಜ್ಯದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳು ಆಗ್ತಾವೆ, ಒಳ್ಳೆ ಕೆಲಸಗಳು ಆಗ್ತಾ ಇವೆ. ಇವತ್ತು ನಾಲೆಜ್ ಸಿಟಿ ಈ ಅಡಿಗಲ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಸಾಡೆ ಎರಡು ಸಾವಿರ ಎಕರೆ ನಾಲೆಜ್ ಪಾರ್ಕ್ ಕರ್ನಾಟಕ ಬರ್ತಾ ಇದೆ. ಮೊದಲೇ ಪಾರ್ಕ್ ಇದು ದೇಶದಲ್ಲಿ. ಸಾವಿರಾರು ಕೋಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಬರ್ಬೋದು, ಉದ್ಯೋಗ ಸೃಷ್ಟಿ ಆಗ್ಬೋದು. ಇವತ್ತು ದೇಶದಲ್ಲಿ ಎಲ್ಲಕ್ಕಿಂತ ಜ್ವಲಂತ ಸಮಸ್ಯೆ ಅಂದರೆ ಬೆಲೆ ಏರಿಕೆ ಮತ್ತು ನಿರುದ್ಯೋಗ. ಇದರ ಪರಿಚಯ ನಿಮಗೂ ಇರ್ಬೋದು ಎರಡು ಸಮಸ್ಯೆಗಳು. ಸೊ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಬೇಕಾದ್ರೆ ಇನ್ವೆಸ್ಟ್ಮೆಂಟ್ಸ್ ಬರಬೇಕು, ಜಾಬ್ಸ್ ಕ್ರಿಯೇಟ್ ಆಗಬೇಕು. ಅದೇ ಪ್ರಕಾರ ಸರ್ಕಾರಕ್ಕೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡೋದು ಬಿಟ್ಟು ಇದು ಬೇಜವಾಬ್ದಾರಿ ತನದಿಂದ ಏನು ಅಪವಾದನೆ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಸತ್ಯಕ್ಕೆ ದೂರವಾದ ಅಪವಾದಗಳು. ಎರಡನೇದು, ಇಡೀ ರಾಜ್ಯದಲ್ಲಿ ಧರಣಿ ಮಾಡ್ತೇವೆ, ಇದು ನಮಗೇನೋ ಅವ್ರು ನಿಂದಿಸ್ಲಿಕ್ಕೆ ಆಗೋದಿಲ್ಲ B J P J D ಎಸ್ಗೆ. ಆದ್ದರಿಂದ ನೀವು ಏನು ಏನು ಅದರಿಂದ ಏನು ಲಾಭ ನಿಮಗೆ? ಅನಾವಶ್ಯಕವಾಗಿ ಆರೋಗ್ಯಕರವಾದ ವಾತಾವರಣ ಈ ರಾಜ್ಯದಲ್ಲಿ ಇದ್ದು ಅಭಿವೃದ್ಧಿ ಆದಾಗ ಶ್ರೀ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಮುಖ್ಯಮಂತ್ರಿ ಆಗಿ ಇವತ್ತು ವಿರೋಧ ಪಕ್ಷಗಳಿಗೆ ಟೀಕೆ ಟಿಪ್ಪಣಿ ಮಾಡುವ ಅಧಿಕಾರ ಅದೇ, ನಾವು ಯಾಕೆ ಮಾಡಿದೆ ಅಂತ ಕೇಳುವುದಿಲ್ಲ. ಆದರೆ ಅನಾವಶ್ಯಕವಾಗಿ ಸತ್ಯಕ್ಕೆ ದೂರವಾದ ಮಾತುಗಳು ಮಾತಾಡಿ ನೀವೇ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿ ಯಾವಾಗಿತ್ತು ಅದು ಮರೆತು ಇವತ್ತು ನೀವು ಅಪವಾದ ಮಾಡ್ತಾ ಇದ್ದೀರಿ. ಹಾಗಾದ್ರೆ ನಿಮ್ಮ ಜವಾಬ್ದಾರಿ ಏನು? ಬಿ ಜೆ ಪಿ ಪಕ್ಷದ ಜವಾಬ್ದಾರಿ ಏನು? ನೀವು ಅಧಿಕಾರಿ ಇದ್ದು ಈ ಸೈಟ್ ಅಲಾಟ್ ಮಾಡಿದ್ದು ತಪ್ಪಂತೀರಿ ಈಗ, ಮತ್ತು ಹಾಗಾದ್ರೆ ನೀವು ಕ್ಷಮೆ ಕೇಳಬೇಕಲ್ಲ ಬಿ ಜೆ ಪಿಯವರು, ನಮ್ಮ ತಪ್ಪಾಗಿದೆ ಅಂತ. ಹಾಗಾಗಿ ಈ ಸಮಸ್ಯೆಗೆ ಒಂದು ಅಂತ ಆಗಬೇಕು. ಅನಾವಶ್ಯಕವಾಗಿ ದಿನ ಮುಂಜಾನೆ ತನಕ ಇದೇ ಚರ್ಚೆ ಆಗುವುದು ಅವಶ್ಯಕತೆ. ನಾನು ಜನರಲ್ಲಿ ಮಾತಾಡೋದು ಭಾಳ ಕಡಿಮೆ, ಅದರ ಮನಸ್ಸಿಗೆ ನೋವು ಆಯ್ತು, ಇದೇ ನಡೀತಾ ಇದೆ ನೋಡಿ. ಹಾಗಾಗಿ ಇವತ್ತು ಕರೀಶ್ ನಿಮ್ಮ ಕಡೆ ಮಾತಾಡ್ತಿದ್ದೆ. ನಾ ಒಂದು ಮಾತು ಸ್ಪಷ್ಟವಾಗಿ ಹೇಳ್ತೇನೆ, ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ ಐದು ವರ್ಷ ಇರ್ತಾರೆ. ಅವ್ರಿಗೆ ಹೈಕಮಾಂಡ್ ಆಶೀರ್ವಾದ ಇದೆ, ಮಂತ್ರಿಮಂಡಲದ ಸಂಪೂರ್ಣ ವಿಶ್ವಾಸ ಇದೆ, ಸಂಪೂರ್ಣ ಶಾಸಕರ ಬೆಂಬಲ ಇದೆ. ಒಬ್ಬ ಹಿರಿಯ ಶಾಸಕರಾಗಿ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಜನರಲ್ಲಿ ಸಹ ಇದ್ರ ಬಗ್ಗೆ ಜಾಗೃತಿ ಆಗಬೇಕು, ತಿಳುವಳಿಕೆ ಆಗಬೇಕು. ಇದರಲ್ಲಿ ಯಾವುದೂ ಥರದ ಸರ್ಕಾರಿ ಆಸ್ತಿಪಾಸ್ತಿಗೆ ಆಗಲಿ ವ್ಯಕ್ತಿಗತ ಆಗಿ ಯಾರಿಗೂ ಸಿದ್ದರಾಮಯ್ಯ ದುರ್ಲಾಭ ತಗೊಂಡಿದ್ದಿರುವುದಿಲ್ಲ. ಏನಾಗಿದೆ ಅದು ಕಾನೂನು ಚೌಕಟ್ಟಿನಲ್ಲಿ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.